ಇವತ್ತು ನಮ್ಮ ಭಾರತೀಯ ವಿದ್ಯಾನಿಕೇತನ ಸಂಸ್ಥೆಯಲ್ಲಿ ಗ್ಲೋಬಲ್ ಲಾಜಿಕ್ ಅನ್ನುವಂಥ ಸಂಸ್ಥೆ ಕಡೆಯಿಂದ ಕಳೆದ ಒಂದು 6-7 ತಿಂಗಳಿಂದ ಸತತವಾಗಿ ಅವರು ನಮ್ಮ ಕಂಪನಿಯ ಜೊತೆ, ನಮ್ಮ ಸಂಸ್ಥೆಯ ಜೊತೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಉದ್ದೇಶ ಬಂದು ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಇವತ್ತು ಕಾಲ ಬದಲಾದಾಗೆ ಏನು ನಾವು ಸೈನ್ಸನ್ನು ತುಂಬ ಹೆಚ್ಚೆಚ್ಚಾಗಿ ಕಲಿಬೇಕು ಅನ್ನುವಂಥದ್ದು ಏನು ವಿದ್ಯಾರ್ಥಿಗಳಲ್ಲಿದೆ. ಆದರೆ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಸಂಸ್ಥೆಗಳಲ್ಲಿ ಎಲ್ಲವೂ ಸರ್ಕಾರನೇ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಕಂಪನಿಗಳು ಮುಂದೆ ಬಂದು ಈ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೂ ಸಹಿತ ವಿಜ್ಞಾನದ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಿ, ಅವರು ಓದೋದ್ರ ಜೊತೆಗೆ ಮುಂದೆ ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಅಂತ ಹೇಳಿ ಇವತ್ತು ಒಂದು STEM ಲ್ಯಾಬನ್ನು ಇಲ್ಲಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಸಂಸ್ಥೆಯ ಕಡೆಯಿಂದ ಮತ್ತು ಈ ಸಂಸ್ಥೆ ಭಾರತೀಯ ವಿದ್ಯಾನಿಕೇತನ ಸಂಸ್ಥೆ ಬಹುಶಃ ಇಲ್ಲಿ ಸುತ್ತಮುತ್ತಲು ಪೂರ್ವ ತಾಲೂಕಿಗೆ ನಾವು ಉತ್ತಮವಾದಂಥ ಒಂದು ಶಿಕ್ಷಣವನ್ನು ಕೊಡೋ ನಿಟ್ಟಿನಲ್ಲಿ ಇದರ ಸಂಸ್ಥಾಪಕರಾದಂಥ ದಿವಂಗತ ಎ ಕೃಷ್ಣಪ್ಪನವರು ಮತ್ತು ಇಲ್ಲಿನ ಎಲ್ಲ ಟ್ರಸ್ಟಿಗಳ ಒಂದು ಶ್ರಮದಿಂದ ಈ ಸಂಸ್ಥೆ 1972ರಿಂದ ನಡ್ಕೊಂಡು ಬರ್ತಾ ಇರುವಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸಲಿಕ್ಕೆ ಇಂಥ ಸಂಸ್ಥೆಗಳು ಮುಂದೆ ಬಂದು ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಇಂಥ ಕಾರ್ಯವನ್ನು ಮಾಡ್ತಾ ಇರೋದಕ್ಕೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತೇನೆ. ಖಂಡಿತ ಅವರಿಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ, ತಾವು ಶ್ರಮ ಹಾಕಿ ತಮ್ಮ ಒಂದು ಕಂಪ್ನಿ ಕಡೆಯಿಂದ ಏನು ಈ ಒಂದು ಲ್ಯಾಬನ್ನು ನಿರ್ಮಾಣ ಮಾಡಿಕೊಟ್ಟು ನಮ್ಮ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂಥದ್ದು ಮಾಡ್ತಾ ಇದ್ದೀರಾ. ಇದರ ಸದುಪಯೋಗವನ್ನು ನಮ್ಮ ಸಂಸ್ಥೆ, ಈ ಭಾಗದ ವಿದ್ಯಾರ್ಥಿಗಳು ಖಂಡಿತ ಪಡ್ಕೊಂಡು ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಕೊಳ್ತಾರೆ. ತಮಗೆ ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಗ್ಲೋಬಲ್ ಲಾಜಿಕ್ ಸಂಸ್ಥೆಯ Hitachi company senior vice president Madhusudan ಮಾತಾಡ್ತಾ ಇದ್ದೀನಿ. ನಾವು ಈ ಒಂದು ಅವಕಾಶ ಸಿಕ್ಕಿದಾಗ ಮಕ್ಕಳ ಜೊತೆ ಬೆರೆತು ನಾವು ಸ್ವಲ್ಪ ಚಿಕ್ಕವರಿರ್ಬೇಕಾದ್ರೆ ನಾವು ಹೇಗೆ ಬೆಳೆದು ಬಂದ್ವಿ, ಯಾವ ವಾತಾವರಣದ ಬೆಳೆದು ಬಂದ್ವಿ, ಇದು ಹೇಗೆ ನಾವು ಪ್ರೋತ್ಸಾಹಿಸ್ಬೋದು ಮಕ್ಕಳನ್ನ. STEM ಅಂದರೆ science, technology, engineering and mathematics. ಇದು ನಾಲ್ಕು ಬಹಳ ಪ್ರಾಮುಖ್ಯವಾದ ಸಬ್ಜೆಕ್ಟ್ಸ್. ಗೌರ್ಮೆಂಟ್ ಮಕ್ಕಳನ್ನು ಹೇಗೆ ಪ್ರೋತ್ಸಾಹಿಸಿ ಅವ್ರಿಗೆ ಒಂದು ಈ ಇನೋವೇಷನ್ ಅಂತ ಒಂದು ಇದರಲ್ಲಿ ಹುರಿದುಂಬಿಸಿ ಅವ್ರಿಗೇನು ಲ್ಯಾಬ್ ಸೆಟಪ್ ಮಾಡೋಕ್ಕೆ ಏನು ಎಕ್ವಿಪ್ಮೆಂಟ್ ಬೇಕು, ಏನು ತಂತ್ರಜ್ಞಾನ ಬೇಕು, ಏನು ಈ ಅರಿವು ಬೇಕು, ಏನು ನಾಲೆಜ್ ಬೇಕು, ಅದರಲ್ಲಿ ಮಕ್ಕಳಿಗೆ ಸ್ವಲ್ಪ ಈ ಐಡಿಯಾಸ್ ಕೊಟ್ಬಿಟ್ಟು ನಾವು ಏನು ನಮ್ಮ ತಂತ್ರಜ್ಞಾನದಲ್ಲಿ ಏನು ಅಳವಡಿಸ್ಕೊಂಡಿರ್ತೀವಿ ಅದರ ನಾಲೆಜ್ ನಾನು ಇಲ್ಲಿ ಬಂದು ಶೇರ್ ಮಾಡಿ ಮಕ್ಕಳ ಜೊತೆ. ಇವಾಗ ಒಂದು ಮೂರ್ನಾಲ್ಕು ಎಕ್ಸಾಂಪಲ್ ನೋಡಿದ್ವಿ. ಒಂದು ಆಟೋಮೇಟೆಡ್ ಟ್ರಾಫಿಕ್ ಸಿಗ್ನಲ್, ಆಮೇಲೆ ಆಟೋಮೇಟೆಡ್ ಏನೋ ಲೈಟಿಂಗ್ ಸಿಸ್ಟಮ್, ಇವೆಲ್ಲ ನಾವು ನಮ್ಮ ಕ್ಲೈಂಟ್ಸ್ಗೆ ನಾವು ಹೆಂಗೆ ಅಳವಡಿಸ್ಕೊತೀವೋ ಆ ನಾಲೆಜ್ನ ಇಲ್ಲಿ ಬಂದು ಶೇರ್ ಮಾಡಿ ಆ ಮಕ್ಕಳಿಗೆ ಫ್ಯೂಚರ್ ಒಂದು ಸ್ವಲ್ಪ ಈ ಏನಂತಾರೆ, ಒಂದು ಶಕ್ತಿ ಅಥವಾ ಒಂದು ಸ್ಪಾರ್ಕ್, ಇದ್ರ ಬಗ್ಗೆ, ತಂತ್ರಜ್ಞಾನದ ಬಗ್ಗೆ ಒಂದು ಸ್ವಲ್ಪ ಐಡಿಯಾ ಕೊಟ್ಬಿಟ್ಟು ಅವರಲ್ಲಿ ನಮ್ಮಲ್ಲಿ ಮುಂದೆ ಬಂದು ಚೆನ್ನಾಗಿ ಕಲ್ತ್ಬಿಟ್ಟು ಈ ಬೋತ್ ಫಾರ್ the society ಏನು ಇದಕ್ಕೆ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದೋ, ನಮ್ಮ ಕಂಪ್ನಿಗೆ ಅಥವಾ ನಮ್ಮ ಸಂಸ್ಥೆಗೆ ಏನು ಇದು ಮಾಡ್ಬೋದೋ ಅದನ್ನು ನಾವು ಹುರಿದುಂಬಿಸಿ ಎನ್ಕರೇಜ್ ಮಾಡ್ತಾಯಿದ್ವಿ. ಸೊ ಗ್ಲೋಬಲ್ ಲಾಜಿಕ್ಕಿಂದ ಈ ಪಾರ್ಟ್ನರ್ಶಿಪ್ಗೆ ಭಾಳ ಧನ್ಯವಾದಗಳು. ಇನ್ನು ಮುಂದೆ ಏನು ಬೇಕಾದರೂ ಇನ್ನೊಂದು ಸ್ವಲ್ಪ ಯೋಚಿಸ್ಬಿಟ್ಟು ನಾವು ಮುಂದೆ ಪಾರ್ಟ್ನರ್ಶಿಪ್ಪಲ್ಲಿ ತುಂಬ ಮುಂದೆ ಚೆನ್ನಾಗಿ ಇದು ಇನ್ವೆಸ್ಟ್ಮೆಂಟ್ ಮಾಡಿ, ಸ್ವಲ್ಪ ಐಡಿಯಾಸ್ ಚೆನ್ನಾಗಿ ಜನ್ರೇಟ್ ಮಾಡಿ ಅದಕ್ಕೆ ನಾವು ಹುರಿದುಂಬಿಸ್ಬೇಕು ಅಂತ ಮೇಡಮ್ ಅವರು ಎಲ್ಲ ಸ್ಕೂಲ್ ಇವರಿಗೆ ಬಹಳ ಧನ್ಯವಾದಗಳು. ಮುಂದೆನೂ ನೋಡಿಬಿಟ್ಟು ಸ್ವಲ್ಪ ಚೆನ್ನಾಗಿ ಮುಂದೆ ಬರೋಕ್ಕೆ ನಾವು ಪ್ರೋತ್ಸಾಹಿಸ್ತೇವೆ. ನಮಸ್ಕಾರ.
Today we have come to inaugurate the STEM lab in Bangalore in our school. And this has been only possible with the support of the government officials, our school management, and the GlobalLogic management as well. The entire focus of CSR for GlobalLogic is to create a better environment and a better society for all. And we understand how important education plays in this entire role. And specifically being a technology company, we understand how the problems of the coming times and now needs to be solved through more innovative ideas and problem solutions. And creative thinking and critical analysis is something that is becomes a part of a STEM project as such. So our entire focus to build up these STEM labs is not just to have a technical people, but to have youth who can have those solutions for a better society and more sustainable tomorrow. And we hope that this really helps all our children to build up as better human beings, to create solutions which are more sustainable for the society, and really helps them to kind of create a better world for all. Thank you.